ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕನ್ನಡ ಮಾರಿತಂದೆ ಅವರು 12ನೇ ಶತಮಾನದ ಪ್ರಮುಖ ಶಿವಶರಣರಲ್ಲಿ ಒಬ್ಬರು. ಇವರು ವಚನ ಸಾಹಿತ್ಯಕ್ಕೆ ತಮ್ಮ ಅಮೂಲ್ಯ ಕೊಡುಗೆಯನ್ನು ನೀಡಿದ್ದಾರೆ. ಮೂಲತಃ ಚೋರವೃತ್ತಿಯವರಾದ ಇವರು ನಂತರ ಶರಣನಾಗಿ ಪರಿವರ್ತನೆ ಹೊಂದಿ, ಸಾತ್ವಿಕ ಬದುಕು ನಡೆಸುತ್ತಾರೆ. ಇವರನ್ನು ಸಾಮಾನ್ಯವಾಗಿ ನಗೆಯ ಮಾರಿತಂದೆ ಅಥವಾ ಅರಿವಿನ ಮಾರಿತಂದೆ ಎಂದು ಕರೆಯಲಾಗುತ್ತದೆ. ಇವರು ಸುಮಾರು 1160ರ ಅವಧಿಗೆ ಸೇರಿದವರು ಎಂದು ನಂಬಲಾಗಿದೆ. ನಗೆಯ ಮಾರಿತಂದೆಯ ವಿಶೇಷತೆಗಳು: ಹಾಸ್ಯಪ್ರಜ್ಞೆ: ತಮ್ಮ ವಚನಗಳಲ್ಲಿ ಹಾಸ್ಯವನ್ನು ತುಂಬಾ ಪರಿಣಾಮಕಾರಿಯಾಗಿ ಬಳಸಿಕೊಂಡಿದ್ದಾರೆ. ನಗುವಿನ ಮೂಲಕವೇ ಆಧ್ಯಾತ್ಮಿಕ ಚಿಂತನೆಗಳನ್ನು ಮತ್ತು ಸಮಾಜದ ವಾಸ್ತವಗಳನ್ನು ಜನರಿಗೆ ತಲುಪಿಸುವ ಪ್ರಯತ್ನ ಮಾಡಿದ್ದಾರೆ. ನಕ್ಕು ನಗಿಸುವ ನಗೆ ಲೇಸು ಎಂಬಂತೆ, ನಗೆಯು ಆತ್ಮೋನ್ನತಿಗೆ ಸಾಧನವಾಗಬಹುದು ಎಂಬುದನ್ನು ಇವರು ಪ್ರತಿಪಾದಿಸಿದ್ದಾರೆ. ಮಾರನ ವೈರಿ ಮಾರೇಶ್ವರ ಎಂಬುದು ಇವರ ವಚನಗಳ ಅಂಕಿತನಾಮ. ಕೆಲವು ಕಡೆಗಳಲ್ಲಿ ಆತುರವೈರಿ ಮಾರೇಶ್ವರ ಎಂಬುದು ಇವರ ಅಂಕಿತ ಎಂದು ಸಹ ಹೇಳುವುದುಂಟು. ಇವರು ಸುಮಾರು 101 ವಚನಗಳನ್ನು ರಚಿಸಿದ್ದಾರೆ ಎಂದು ತಿಳಿದುಬಂದಿದೆ. ಇವರ ವಚನಗಳು ಸರಳತೆ ಮತ್ತು ಸಂಕ್ಷಿಪ್ತತೆಯನ್ನು ಒಳಗೊಂಡಿರುತ್ತವೆ. ಅರಿವಿನ ಮಾರಿತಂದೆಯ ವಿಶೇಷತೆಗಳು: ಇವರು ಸದಾಶಿವ ಮೂರ್ತಿ ಲಿಂಗ ಎಂಬ ಅಂಕಿತನಾಮದಲ್ಲಿ ವಚನಗಳನ್ನು ಬರೆದಿದ್ದಾರೆ. ಇವರ ವಚನಗಳು ಹೆಚ್ಚಾಗಿ ಜ್ಞಾನ ಮತ್ತು ಅರಿವಿನ ಮಹತ್ವದ ಕುರಿತು ಇವೆ. ಗುರು, ಲಿಂಗ, ಜಂಗಮಗಳ ಸ್ವರೂಪದ ಬಗ್ಗೆ ಇವರ ವಚನಗಳಲ್ಲಿ ಚರ್ಚೆ ಇದೆ. ಇವರ ಸುಮಾರು 309 ವಚನಗಳು ಲಭ್ಯವಿವೆ. ಒಟ್ಟಾರೆ, ಕನ್ನಡ ಮಾರಿತಂದೆ ಅವರು ತಮ್ಮ ವಿಶಿಷ್ಟ ಶೈಲಿಯ ಮೂಲಕ ವಚನ ಸಾಹಿತ್ಯದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ ಶ್ರೇಷ್ಠ ಶರಣರಾಗಿದ್ದಾರೆ. ಧನ್ಯವಾದಗಳು.